ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಶ್ರೀಶೈಲ ಪಾದಯಾತ್ರಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ವಡಗೇರಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನ್ನ ದಾಸೋಹ ಕಾರ್ಯಕ್ರಮ ಬೇರೆ ಜಿಲ್ಲೆಗಳಿಂದ ಪಾದಯಾತ್ರೆ ಬರುವಂತ ಭಕ್ತರಿಗೆ, ಇಂದು ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ಐಕೂರು ಗ್ರಾಮದಲ್ಲಿ, ವರ್ತೂರು ಪ್ರಕಾಶ್ ಯುವ ಘರ್ಜನೆ ಸಂಘಟನೆ, ಯಾದಗಿರಿ ಜಿಲ್ಲಾ ಘಟಕ ವತಿಯಿಂದ ಶ್ರೀ ಶೈಲ್ ಮಲ್ಲಿಕಾರ್ಜುನ ಸ್ವಾಮಿ ಪಾದಯಾತ್ರೆಗೆ ಹೋಗುತ್ತಿರುವ ಭಕ್ತರಿಗೆ 2 ದಿನಗಳ ಕಾಲ 3ನೇ ವರ್ಷದ ಅನ್ನ ದಾಸೋಹ ಕಾರ್ಯ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಮಲ್ಲಯ್ಯನ ಭಕ್ತರಿಂದ ಮತ್ತು ಗೊಂದೇನೂರು ಶ್ರೀ ಮಲ್ಲಯ್ಯ ಮುತ್ಯಾನವರ ಮುಖಾಂತರ ಪೂಜಾ ಮಾಡುವುದರ ಮೂಲಕ ಮೊದಲನೆಯ ದಿನದ ಅನ್ನ ದಾಸೋಹ ಚಾಲನೆ ನೀಡಲಾಯಿತು. ದಿನಾಂಕ 29/3/2024 ರಿಂದ 30/3/2024 ವರೆಗೆ ನಡೆಯಲಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಐಕೂರು ಅಶೋಕ ಮತ್ತು ಗಂಗಾಧರ್ ಐಕೂರು, ಮನು, ನಾಗರಾಜ, ಆಕಾಶ, ಯಂಕಪ್ಪ, ಸಿದ್ದಲಿಂಗ, ಶರಣಪ್ಪ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪದಕ್ಕೆ ಬಂದಾಳ ಮಹಾತ್ಮ ಮಲ್ಲಯ್ಯ.